ರಾಷ್ಟ್ರೀಯ ದೇಹಾಂಗ ದಾನ ಸಮಿತಿ ಸ್ಪರ್ಧೆಗಾಗಿ ದಿನಾಂಕ 7-8-2025. ನನ್ನ ಒಂದು ಕವನದ ಶೀರ್ಷಿಕೆ ಬನ್ನಿರಕ್ಕ ಬನ್ನಿರನ್ನ ದಾನ ಮಾಡುವ ಲಾವಣಿ ಪದ. ಬನ್ನಿರಕ್ಕ ಬನ್ನಿರನ್ನ ದಾನ ಮಾಡುವ, ಧನದಾನ ಸಂಪತ್ತು ಅಲ್ಲವೇ ಅಲ್ಲ. ಬನ್ನಿರಕ್ಕ ಬನ್ನಿರನ್ನ ದಾನ ಮಾಡುವ, ಧನದಾನ ಸಂಪತ್ತು ಅಲ್ಲವೇ ಅಲ್ಲ. ಅಂಗಾಂಗ ದಾನ ನೀವೆಲ್ಲ, ಅಂಗಾಂಗ ದಾನ ಕೇಳಿ ನೀವೆಲ್ಲ. ದಾನದಲ್ಲಿ ಶ್ರೇಷ್ಠವಿದು ಹೇಳೋಣ ಎಲ್ಲ, ದಾನದಲ್ಲಿ ಶ್ರೇಷ್ಠವಿದು ಹೇಳೋಣ ಎಲ್ಲ. ನೇತ್ರವಿಲ್ಲದವರಿಗೆ ನೇತ್ರದಾನವು, ಅಪಘಾತವಾದಾಗ ರಕ್ತದಾನವು. ನೇತ್ರವಿಲ್ಲದವರಿಗೆ ನೇತ್ರದಾನವು, ಅಪಘಾತವಾದಾಗ ರಕ್ತದಾನವು. ಚರ್ಮದಾನವು ಕೂಡ ಇರುವುದು, ಕೇಶದಾನ ಕೂಡ ಮಾಡಬೇಕನ್ನ. ಚರ್ಮದಾನವು ಕೂಡ ಇರುವುದು, ದೇಹದಾನ ಕೂಡ ಮಾಡಬೇಕನ್ನ. ಬನ್ನಿರಕ್ಕ ಬನ್ನಿರನ್ನ ದಾನ ಮಾಡುವ, ಬನ್ನಿರಕ್ಕ ಬನ್ನಿರನ್ನ ದಾನ ಮಾಡುವ. ಅಂಧರ ಬಾಳಿಗೆ ಆಶಾದೀಪ, ಸುಟ್ಟ ಕುರೂಪರಿಗೆ ಚರ್ಮದ ರೂಪ. ಅಂಧರ ಬಾಳಿಗೆ ಆಶಾದೀಪ, ಸುಟ್ಟ ಕುರೂಪರಿಗೆ ಚರ್ಮದ ರೂಪ. ಮಾಡಬೇಡ ದಾನ ಮಾಡಲು ನೀ ಕೋಪ, ಮಾಡಬೇಡ ದಾನ ನೀಡಲು ಕೋಪ. ಕಡಿಮೆ ಮಾಡಿಕೋ ನಿನ್ನ ಯಾಪ, ಕಡಿಮೆ ಮಾಡಿಕೋ ನಿನ್ನ ಯಾಪ. ಬನ್ನಿರಕ್ಕ ಬನ್ನಿರನ್ನ ದಾನ ಮಾಡುವ, ಧನದಾನ ಸಂಪತ್ತು ಅಲ್ಲವೇ ಅಲ್ಲ. ಅಂಗಾಂಗ ದಾನ ಕೇಳಿ ನೀವೆಲ್ಲ, ದಾನದಲ್ಲಿ ಶ್ರೇಷ್ಠವಿದು ಹೇಳೋಣ ಎಲ್ಲ, ದಾನದಲ್ಲಿ ಶ್ರೇಷ್ಠವಿದು ಹೇಳೋಣ ಎಲ್ಲ. ಬನ್ನಿರಕ್ಕ ಬನ್ನಿರನ್ನ ದಾನ ಮಾಡುವ, ಬನ್ನಿರಕ್ಕ ಬನ್ನಿರನ್ನ ದಾನ ಮಾಡುವ. ನಾನು ಗೀತಾ ಅಶೋಕ್ ಶೆಟ್ಟಿ, ಹುಕ್ಕೇರಿಯಿಂದ, ಬೆಳಗಾವಿ ಜಿಲ್ಲೆ.